ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ತಮಗೆ ಈ ದಿನ ಮತ್ತೊಮ್ಮೆ ನಾನು ಒಂದು ಟೊಮೊಟೊ ಬೆಲೆ ಬಗ್ಗೆ ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ನಾನು ಹಳೆ ವಿಡಿಯೋದಲ್ಲಿ ಒಂದು ಮಾಹಿತಿ ಹಂಚ್ಕೊಂಡಿದ್ದೀನಿ. ಸೊ ಹೇಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ರೈತರು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆ ಏನಿದೆ ಟೊಮೊಟೊ ಬೆಲೆಯಲ್ಲಿ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಅದೇ ಒಂದು ರೀಸನ್ ಆಗಿ ನಾನು ಈ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ತಮಗೆ ಇವತ್ತು ನಾನು ತೋರಿಸ್ತಾ ಇರ್ತಕ್ಕಂಥ ಈ ಬೆಲೆ ವೆರೈಟಿ ಬಂದ್ಬಿಟ್ಟು ಸಾಹೋಣೆ. ಸೊ ಬೇರೆ ವೆರೈಟಿ ಏನಿಲ್ಲ ಇದು. ಸೊ ಬೆಲೆ ಬಂದ್ಬಿಟ್ಟು ಸಾಹೋ ವೆರೈಟಿನೇ. ಸೊ ಸಾಹೋ ವೆರೈಟಿನೇ ಯಾಕಂತ ನಾನು ತೋರಿಸ್ತಾ ಇದ್ದೀನಿ ಅಂತ ತಮಗೆ ನಾನು ಲಾಸ್ಟಲ್ಲಿ ಮಾಹಿತಿ ಹೇಳ್ತೀನಿ. ಈಗ ಸೊ ತಾವು ನೋಡ್ತಾ ಇರ್ತಕ್ಕಂಥ ಈ ಬೆಲೆಯಲ್ಲಿ ನೋಡಿ, ಇದು ಆಲ್ರೆಡಿ ಸ್ಯಾಂಪಲ್ ಬಂದಿರತಕ್ಕಂಥ ಸ್ಟೇಜ್ ಇದು. ಸೊ ನೀವು ತಾವು ನೀಟಾಗಿ ಗಮನಿಸಿ, ನಾನು ಯಾವುದೇ ರೀತಿಯಾದ ಎಡಿಟಿಂಗ್ ಮಾಡಿಲ್ಲ, ಎಡಿಟಿಂಗು ಮಾಡ್ತಿಲ್ಲ. ಸೊ ಲೈವಾಗಿ ನಾನು ವೀಡಿಯೋ ಮಾಡಿ ತಮಗೆ ನಾನು ಹಂಚ್ಕೊಳ್ತಾ ಇರ್ತಕ್ಕಂಥದ್ದು. ಚೆನ್ನಾಗಿ ಗಮನಿಸ್ತಾ ಇರಿ. ನೋಡಿ, ನೋಡ್ತಿದಾರಲ್ಲ ನೋಡಿ. ಸೊ ನೋಡಿದ್ರಲ್ಲ, ಸೊ ಈಗಾಗಲೇ ತುಂಬ ರೈತರು ಬೆಳೀತಾ ಇರ್ತಕ್ಕಂಥ ಬೆಳೆಗಳಲ್ಲಿ ಏನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಸಮಸ್ಯೆ ಏನು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ನಾನು ಹೇಳಿದ್ನಲ್ಲ. ಸೊ ಗಜ್ಜಿ ಅಂತೀವಿ ಆಡ್ ಭಾಷೆ, ನಾರ್ಮಲ್ ಆಗಿ ರೈತರು ನಾವೆಲ್ಲ ಮಾತಾಡ್ಕೋಬೇಕಾದ್ರೆ ಏನು ರೂರಲ್ ಆಗಿ ಆ ಗಜ್ಜಿ ಅನ್ನೋದು ಈ ಬೆಳೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ನೋಡ್ತಾ ಇದ್ದೀರಲ್ಲ ನೀವೇ ನೋಡಿ. ಸೊ ಈಗಾಗಲೇ ಇದು ಸ್ಯಾಂಪಲ್ ಸ್ಟೇಜ್ ಬಂದಿರತಕ್ಕಂಥದ್ದು. ಸೊ ತುಂಬ ರೈತರಲ್ಲಿ ತುಂಬ ರೀತಿಯಾದಂಥ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಗಜ್ಜಿ ತುಂಬ ತುಂಬ ಪೀಕ್ ಲೆವೆಲ್ಗೆ ಹೋಗ್ತಿದೆ. ಸೊ ಅದಕ್ಕೆ ಕಾರಣ ಬಂದ್ಬಿಟ್ಟು ಏನು ಈ ಕೋಲ್ಡ್ ವೆದರ್ ಬಂದಾಗ, ತುಂತುರು ಮಳೆ ಬಿದ್ದಾಗ ಏನು ಈ ಓಪನ್ ಫೀಲ್ಡ್ ಇರುತ್ತಲ್ಲ, ಸಾಲಿಗೆ ಸಾಲಿಗೆ ಮಧ್ಯೆ ಇರ್ತಕ್ಕಂಥದ್ದು, ಬೇರೆ ಪಕ್ಕದಲ್ಲಿ ಇರ್ತಕ್ಕಂಥ ಓಪನ್ ಫೀಲ್ಡ್ ಏನಿದೆಯೋ ಅದರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಅನ್ನೋದು ಸ್ಪ್ಲಿಟ್ ಆಗಿ ಗಿಡಗಳ ಮೇಲೆ ಬಿದ್ದು, ಸೊ ಅದೇನಾಗ್ತದೆ ಅಂದರೆ ಇನ್ಫೆಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತದೆ ಗಿಡದಲ್ಲಿ. ಸೊ ಅದರ ಪ್ರಕಾರನೇ ಈ ಗಜ್ಜಿ ಅನ್ನೋದು ಬರ್ತಾ ಇರ್ತಕ್ಕಂಥದ್ದು. ಸೊ ನೀವು ಕರೆಕ್ಟಾಗಿ ಗಮನಿಸ್ಬೋದು, ಗಜ್ಜಿ ಬಂದಿರತಕ್ಕಂಥ ಟೊಮೊಟೊ ಬೆಲೆಯಲ್ಲಿ ಆ ಟೊಮೊಟೊಗಳ ಮೇಲೆ ಲೈಟಾಗಿ ಬ್ಯಾಕ್ಟೀರಿಯಾ ಥರ ಕಾಣಿಸ್ತದೆ, ಏನೋ ಒಂಥರ ಬೊಬ್ಬೆ ಬಂದಿರತಕ್ಕಂಥ ಇರ್ತದೆ. ಸೊ ಅದೆಲ್ಲ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅದು. ಸೊ ನೋಡಿ, ಈ ಬೆಲೆಯಲ್ಲಿ ಯಾಕೆ ನಮಗೆ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋದಾದರೆ ನೋಡಿ, ಈ ರೈತರು ಏನು ಮಾಡ್ತಾರೆ ಅಂದರೆ ಟೊಮೊಟೊ ಅನ್ನೋದು ನಾಟಿ ಮಾಡುವಾಗ ಸೊ ನಾವು ಯಾವ ವೆರೈಟಿಯನ್ನು ನಾಟಿ ಮಾಡ್ತಾ ಇದ್ದೀವಿ, ಯಾವ ಸಮಯದಲ್ಲಿ ನಾಟಿ ಮಾಡ್ತಾ ಇದ್ದೀವಿ, ಅದು ಯಾವ ಕಾಲಕ್ಕೆ ಹೊಂದಿಕೊಳ್ಳುವಂತಹ ವೆರೈಟಿ ಅನ್ನೋದು ಅವ್ರು ಫಸ್ಟೇ ಅದನ್ನು ಏನೋ ಯೋಚನೆ ಮಾಡಿ ಬೆಲೆ ಹಾಕ್ತಾರೆ. ಸೊ ಅದರ ಪ್ರಕಾರ ಅವರು ಅದಕ್ಕೆ ಏನೇನು ಮೇಂಟೆನೆನ್ಸ್ ಮಾಡಬೇಕೋ ಎಲ್ಲ ಮಾಡ್ತಾರೆ. ಸೊ ಇದು ಸಾಹೋ ಬೆಲೆ ಸಮ್ಮರ್ ವೆರೈಟಿ ಆದರೂ ಸಹ ಅವರು ಸೊ ಧೈರ್ಯ ಮಾಡಿ ಈ ವಿಂಟರ್ ವೆರೈಟಿಗೆ ಸ್ಯಾಂಪಲ್ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ಅವ್ರು ಹಾಕಿದ್ದಾರೆ. ಸೊ ಅದೇ ಪ್ರಕಾರನೇ ಇವರು ವಾತಾವರಣದಲ್ಲಿ ಆಗುವಂತಹ ಚೇಂಜಸ್ಸನ್ನು ಗಮನಿಸ್ಕೊಂಡು ಆ ಟೈಮ್ ಸರಿಯಾಗಿ ಅದಕ್ಕೆ ಗಿಡಕ್ಕೆ ಏನು ಕೊಡಬೇಕು, ಯಾವ ರೀತಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ತಾರೆ. ಸೊ ನಾನು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಇದಕ್ಕೆ ವಿಸಿಟ್ ಮಾಡ್ತಾ ಇರ್ತೀನಿ. ಸೊ ಅವ್ರಿಗೆ ನಾನು ಗೈಡೆನ್ಸ್ ಕೊಡ್ತಾ ಇದ್ದೀನಿ ಯಾವ ರೀತಿ ಮಾಡ್ಕೋಬೇಕು, ಏನು ಮಾಡ್ಕೋಬೇಕಂತ. ಸೊ ನೀವು ನೋಡ್ತಾ ಇರ್ಬೋದು, ಬೆಡ್ಗೂ ಬೆಡ್ಗೂ ಮಧ್ಯೆ ಇರ್ತಕ್ಕಂಥ ಸಾಲಲ್ಲಿ ಎಷ್ಟೊಂದು ಬೆಡ್ ಏನೋ ಡ್ರೈ ಇದೆ ನೋಡಿ.
ಗಟ್ಟಿಯಾಗಿದೆ, ಯಾವುದೇ ರೀತಿಯ ತೇವ ಇಲ್ಲ. ಸೊ ಕಾರಣ ಅಷ್ಟೇ, ಅವ್ರು ಬಿಡುವಂಥ ನೀರು ಅನ್ನೋದು ಬೆಡ್ಡಿಂದ ಬೆಡ್ಡಿಗೆ ಮತ್ತೆ ಇರತಕ್ಕಂಥ ಸಾಲಿಗೆ ಏನು ತೇವಾಂಶ ಬರಬಾರ್ದು. ಆ ಥರ ಏನಾದರೂ ಬಂದಿದೆ ಅಂದರೆ ಈ ಭೂಮಿಯಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಮತ್ತೆ ಸ್ಪ್ರೆಡ್ ಆಗಲಿಕ್ಕೆ ಸ್ಪ್ರೆಡ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಅದ ಕಾರಣಕ್ಕಾಗಿ ಇವರು ವಾಟರ್ ಮ್ಯಾನೇಜ್ಮೆಂಟನ್ನು ಸ್ವಲ್ಪ ಹೋಲ್ಡ್ ಮಾಡ್ತಾರೆ. ಸೊ ಒಂದೆರಡು ಮೂರು ದಿನ ನೀರು ಬಿಡದೇ ಇರ್ಬೋದು, ಮತ್ತು ಅದಾದ ನಂತರ ಸ್ವಲ್ಪ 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 ನೀರು ಬಿಡೋದು, ನೀರು ಬಿಡುವಂಥ ಸಂದರ್ಭಕ್ಕೆ ಸ್ವಲ್ಪ ಇದಕ್ಕೆ ಫುಡ್ ಕೊಡೋದು, ಆ ಥರ ಮಾಡಿ ಇದನ್ನು ಮೇಂಟೈನ್ ಮಾಡ್ತಾರೆ. ಅದೇ ಕ್ರಮದಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡುವಾಗ ಸ್ವಲ್ಪ ಪೌಡ್ರ್ ಅನ್ನೋದು ಅಟ್ಯಾಕ್ ಆಯಿತು. ಸೊ ಅದನ್ನು ನಿವಾರಣೆ ಮಾಡಲಿಕ್ಕೆ ಮೊದಲು ನೇಟ್ವನ್ನ ಸ್ಪ್ರೇ ಮಾಡಿಸಲಾಯಿತು. ಸೊ ಅದಾದ ನಂತರ ಲೋನ ರೆಕಮೆಂಡ್ ಮಾಡಲಾಯಿತು. ಅದಾದ ನಂತರ ಮೇರಿವ್ಯಾನ್ಗೆ ಹೋಗಬೇಕಾಯಿತು. ಸೊ ಮೂರು ಸ್ಪ್ರೇಸ್ಗೆ ಕಂಪ್ಲೀಟ್ ಆಗಿದ್ದು ಕಂಟ್ರೋಲ್ಗೆ ಬಂದಿದೆ. ಸೊ ಈಗ ಗಿಡನೂ ಚೆನ್ನಾಗಿದೆ, ಕಾಯಿ ಚೆನ್ನಾಗಿದೆ, ಸೊ ಸ್ಯಾಂಪಲ್ಗೆ ಬರ್ತಿದೆ. ಸೊ ಉತ್ತಮ ಅಂತ ರಿಸಲ್ಟು ಸಹ ಇದೆ ಬೆಲೆಯಲ್ಲಿ. ಸೊ ತಾವು ಗಮನಿಸ್ತಾ ಇರ್ಬೋದು, ನಿಮಗೆಲ್ಲ ನಾವು ತೋರಿಸಿದೇನಲ್ಲ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅನ್ನೋದು 100ಗೆ 90% ಈ ತೋಟದಲ್ಲಿ ಖಂಡಿತವಾಗಿಯೂ ಸಕ್ಸಸ್ ಆಗಿದೆ. ಇನ್ಫೆಕ್ಷನ್ ಇಲ್ದಿರ ಬೆಳೆ ಚೆನ್ನಾಗಿ ಬರ್ತಿದೆ. ಸೊ ನಾನು ವೀಡಿಯೋ ಸ್ಟಾರ್ಟ್ ಮಾಡುವಂಥ ಫಸ್ಟಲ್ಲೇ ಹೇಳಿದೆ, ಇದು ಸಾಹೋ ವೆರೈಟಿನೇ ಯಾಕೆ ಅಂತ. ಸೊ ತುಂಬ ಜನರಲ್ಲಿ ಸಾಹೋ ವೆರೈಟಿ ಯಾರ್ಯಾರು ಹಾಕಿದಾರೋ ಅವ್ರಿಗೆ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ತುಂಬ ಬರ್ತಿದೆ. ಸೊ ಸಾಹೋ ಸಸಿ ಅನ್ನೋದು ತಡ್ಕೊಳ್ತಾ ಇಲ್ಲ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇದೆ ಅನ್ನೋ ಮನೋಭಾವ ಇದೆ. ಸೊ ಖಂಡಿತ ಇರಬಹುದು, ಯಾಕಂದರೆ ಇದು ನಾನು ಆಗಲೇ ಹೇಳಿದೆ, ಇದು ಸಮ್ಮರ್ ವೆರೈಟಿ, ಇದು ವಿಂಟರ್ ವೆರೈಟಿ ಅಲ್ಲ. ಸೊ ನೀವು ಸಮ್ಮರಲ್ಲಿ ಬೆಲೆ ಹಾಕಿ ಏನೋ ಚೆನ್ನಾಗಿ ಬೆಲೆ ತೆಗಿಬೋದು. ಬಟ್ ವಿಂಟರಲ್ಲಿ ಬೆಲೆನ ಹಾಕೊಂಡಿದ್ದೀವಿ ಅಂದರೆ ನೀವು ಇದನ್ನು ಮೇಂಟೈನ್ ಮಾಡಲಿಕ್ಕೆ ಮತ್ತು ಇದರಲ್ಲಿ ಬರುವಂತಹ ಸಮಸ್ಯೆಗಳನ್ನು ಚಾಲೆಂಜಸ್ ಆಗಿ ತಗೊಂಡು ಅದನ್ನು ಮೀರಲಿ ಚಾಲೆಂಜಸನ್ನು ಗೆಲ್ಲಲಿಕ್ಕೆ ನೀವು ತಯಾರಾಗಿರಬೇಕು. ಸೊ ಒಂದು ವೇಳೆ ನೀವೇನಾದರೂ ಒಂದು ಹೆಜ್ಜೆ ಹಿಂದೆ ಹಾಕಿದ್ದೀರಂದರೆ ಈ ಖಂಡಿತವಾಗಿಯೂ ಸಾಹೋ ಸಸ್ಯನ ಈ ಮಳೆಗಾಲದಲ್ಲಿ ಆಗಿರ್ಬೋದು, ಈ ಚಳಿಗಾಲದಲ್ಲಿ ಆಗಿರ್ಬೋದು, ಒಳ್ಳೆ ಅದರ ಗುಣಮಟ್ಟ ಏನಿದೆ ಅಲ್ಲಿವರೆಗೆ ತಗೊಳ್ಳಿಕ್ಕೆ ಚಾನ್ಸಸ್ ಇಲ್ಲ, ಫೈಲ್ ಆಗ್ತೀರ. ಅವಾಗ ಏನಾಗುತ್ತಂದರೆ ನೀವಾಗ ನೀವೇ ಡಿಸೈಡ್ ಮಾಡ್ಕೊಂಡ್ಬಿಡ್ತೀರ, ಇದು ಸಸಿ ಸರಿ ಇಲ್ಲ, ಈ ವೆರೈಟಿ ಸರಿ ಇಲ್ಲ, ಚೆನ್ನಾಗಿ ಏನು ಬೆಲೆ ಬರಲಿಲ್ಲ, ನಮಗೆ ಕೈಗೆ ಸಿಗಲಿಲ್ಲ, ಲಾಸ್ ಆದ್ವಿ ಅಂತ ಹೇಳ್ಬಿಟ್ಟು ಆ ವೆರೈಟಿ ಮೇಲೆ ನೀವು ಆಪಾದನೆ ಹಾಕ್ಬಿಡ್ತೀರ. ಸೊ ಅದು ಆ ಥರ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಏನೇ ಇದ್ರೂ ಸಮ್ಮರಲ್ಲಿ ಬರುವಂಥ ಚಾಲೆಂಜಸ್ ಏನಿದ್ರು ಇದು ತಡ್ಕೊಳ್ಳಿಲ್ಲ ಅನ್ನೋದಾದರೆ ಒಪ್ಕೊಳ್ಳೋಣ. ವಿಂಟರಲ್ಲಿ ಸಾಹೋ ಸರಿಯಾಗಿ ಬರ್ತಿಲ್ಲ ಅನ್ನೋದಾದರೆ ಖಂಡಿತವಾಗಿಯೂ ಅದು ನಮ್ಮದೇ ತಪ್ಪಾಗುತ್ತೆ, ಯಾಕಂದರೆ ಇದು ಸಮ್ಮರ್ ವೆರೈಟಿ ಆಗಿದ್ದ ಕಾರಣ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ನೀವೇನಾದರೂ ಸಾಹೋ ಸಸ್ಯನ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹಾಕೊಳ್ತೀವಿ ಅಂದರೆ ಯುದ್ಧ ಮಾಡಲಿಕ್ಕೆ ಸಿದ್ಧ ಆಗಿದ್ದೀವಿ ಅನ್ನೋ ಥರ ನೀವು ಪ್ರಿಪೇರ್ ಆಗಬೇಕಾಗುತ್ತೆ. ಸೊ ಅದು ಬಿಟ್ಟರೆ ನೀವೇನಾದ್ರು ಹಿಂದೆ ಹೆಜ್ಜೆ ಹಾಕಿದ್ದೀರಂದರೆ ಖಂಡಿತ ಫೇಲ್ ಆಗ್ತೀರಾ ಟೊಮೊಟೊ ಬೆಲೆಯಲ್ಲಿ. ಸೊ ಯಾಕಂದರೆ ಮ್ಯಾನೇಜ್ಮೆಂಟ್ ಜಾಸ್ತಿ ನೋಡ್ಕೋಬೇಕು, ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ. ಸೊ ರೇಟ್ಗಳನ್ನು ಗಮನಿಸ್ಕೊಂಡು ನೀವು ಏನೋ ಬೆಲೆ ಹಾಕೋಬೇಕಾಗುತ್ತೆ. ಸೊ ಇಷ್ಟು ನೀವು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅನ್ನೋದು ಇದೇ ಬೆಲೆ ಸಾಹೋದಲ್ಲಿ ಇದೆ ಅಂತ ಹೇಳ್ಬಿಟ್ಟು ನೀವು ದಯವಿಟ್ಟು ಮನಸ್ಸಿಗೆ ಏನೋ ತಲೆಗೆ ಇಟ್ಕೋಬೇಡಿ. ಎಲ್ಲ ವೆರೈಟಿಗಳಲ್ಲೂ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಅಂತ ಕಾಣಿಸ್ಕೊಳ್ತಾ ಇದೆ. ಸೊ ನಾನು ಇನ್ನೊಂದು ವೆರೈಟಿಲಿ ಎಲ್ಲಾದರೂ ಸಿಕ್ಕಿದಾಗ ನಾನು ವೀಡಿಯೋ ಮಾಡ್ತೀನಿ ಬೇರೆ ವೆರೈಟಿ ಅನ್ನೋದು. ಸೊ ದಯವಿಟ್ಟು ನಿಮಗೆ ಈ ಇನ್ಫಾರ್ಮೇಷನ್ ನಾನು ತಮಗೆಲ್ಲರೂ ತಿಳಿಸ್ಬೇಕಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮಾಹಿತಿಯನ್ನು ಪ್ರತಿಯೊಬ್ಬರ ಜೊತೆ ಹಂಚಿಕೊಳ್ಳಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗ್ಬೇಡಿ. Thank you.